Suddenly, all of a sudden, he punched me with his key. I didn't realize what had happened. I tried to open the door and come outside. The shocking thing is that the local people, the Kannada people there, everybody was watching.
ಬಯಲಾಯಿತು ವಾಯುಪಡೆ ಅಧಿಕಾರಿಯ ಸುಳ್ಳು. ತಾನೇ ಹಲ್ಲೆ ಮಾಡಿ ತನ್ನ ಮೇಲೆ ಹಲ್ಲೆ ನಡೆಯಿತು ಎಂದು ವಿಡಿಯೋ ಮಾಡಿದ ಐಎಎಫ್ ಅಧಿಕಾರಿ. ಹಲ್ಲೆ ಘಟನೆಗೆ ಭಾಷೆಯ ಕತೆ ಕಟ್ಟಿ ಕರ್ನಾಟಕದಲ್ಲಿ ಭಾಷೆಯ ಹೆಸರಲ್ಲಿ ಹಲ್ಲೆ ನಡೆಯುತ್ತೆ ಎಂದು ಅಪಪ್ರಚಾರ. ಅಧಿಕಾರಿಯ ವಿಡಿಯೋ ನಂಬಿ ಹಿಂದೆ ಮುಂದೆ ನೋಡದೆ ಅಪಪ್ರಚಾರದಲ್ಲಿ ಸೇರಿಕೊಂಡ ಟಿವಿ ಚಾನೆಲ್ಗಳು. ಆತ ಭಾರತೀಯ ವಾಯುಪಡೆ ಅಧಿಕಾರಿ. ತನ್ನ ಕಡೆಯಿಂದಲೇ ಆದ ತಪ್ಪಿಗೆ ತಪ್ಪೇ ಮಾಡಿರದ ವ್ಯಕ್ತಿಯೊಬ್ಬರ ಮೇಲೆ ರಸ್ತೆಯಲ್ಲಿ ಹಲ್ಲೆ ನಡೆಸಿದ್ದು ಅಲ್ಲದೆ ತಾನೇ ಹಲ್ಲೆಗೊಳಗಾಗಿದ್ದಾಗಿ ನಾಟಕ ಮಾಡಿದ್ರು. ಇಡೀ ದೇಶಕ್ಕೆ ಸುಳ್ಳು ಹೇಳಿದ್ರು. ಕನ್ನಡಿಗನ ಮೇಲೆ ಹಲ್ಲೆ ಮಾಡಿದ್ದು ಅಲ್ಲದೆ ಕನ್ನಡಿಗರು ಮತ್ತು ಕರ್ನಾಟಕದ ವಿರುದ್ಧ ದ್ವೇಷವನ್ನು ಹರಡಿದ್ರು. ಹಲ್ಲೆಗೊಳಗಾಗುತ್ತಿದ್ರು ಯಾರೂ ತಮ್ಮನ್ನು ಬೆಂಬಲಿಸಲಿಲ್ಲ ಎಂದು ಅನಗತ್ಯ ಆರೋಪ ಮಾಡಿದ್ರು. ಯಾವ ತಪ್ಪನ್ನೂ ಮಾಡಿರದ ಕನ್ನಡದ ವ್ಯಕ್ತಿಯ ಬಂಧನವಾಯಿತು. ಆದರೆ ಅಸಲಿಗೆ ತಪ್ಪು ಮಾಡಿದ ಅಧಿಕಾರಿ ವಿರುದ್ಧ ಕಡೆಗೂ ಕೊಲೆಯತ್ನ ಕೇಸ್ ದಾಖಲಿಸಲಾಗಿದೆ. ಇಡೀ ಘಟನೆಯನ್ನ ಆತ ಕನ್ನಡ ಮಾತಾಡದೇ ಇದ್ದುದಕ್ಕೆ ನಡೆದ ಹಲ್ಲೆ ಎಂದು ಸುಳ್ಳು ಸುಳ್ಳೇ ಬಿಂಬಿಸಲು ಯತ್ನಿಸಿದ್ದು ನಡೆಯಿತು. ಆದರೆ ಪೊಲೀಸರು ಅದನ್ನ ಅಲ್ಲಗಳೆದಿದ್ದು ರಸ್ತೆ ಹಿಂಸಾಚಾರದ ಪ್ರಕರಣ ಎಂದಿದ್ದಾರೆ. ದೇಶವೇ ಗೌರವಿಸುವ ಸೇನೆ ಅಥವಾ ರಕ್ಷಣಾ ಪಡೆಯವರಾಗಿದ್ದು ಇಂತಹ ತೀರಾ ಕೆಟ್ಟ ವರ್ತನೆ ಮತ್ತು ದುರಹಂಕಾರ ತೋರುವ ಅಧಿಕಾರಿಗಳು ಇರುತ್ತಾರೆಯೇ? ಘಟನೆ ನಡೆದಿರೋದು Bengaluru ಇನಲ್ಲಿ ಸೋಮವಾರ ಬೆಳಗಿನ ಜಾವ. ವಿಂಗ್ ಕಮಾಂಡರ್ ಶಿಲಾದಿತ್ಯ ಬೋಸ್ ಮತ್ತು ಆತನ ಪತ್ನಿ ಸ್ಕ್ವಾಡ್ರನ್ ನಾಯಕಿ ಮಧುಮಿತಾ ದತ್ತ ವಿಮಾನ ನಿಲ್ದಾಣಕ್ಕೆ ತೆರಳುತ್ತಿದ್ದಾಗ ಈ ಘಟನೆ ನಡೆದಿದೆ. ಇಬ್ಬರು ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಡಿಆರ್ಡಿಒ ಉದ್ಯೋಗಿಗಳಾಗಿದ್ದಾರೆ. ಅಧಿಕಾರಿಯ ಪತ್ನಿ ಮಧುಮಿತಾ ದತ್ತ ನೀಡಿದ ದೂರಿನ ಆಧಾರದ ಮೇಲೆ ಬೈಯಪ್ಪನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಅಪರಿಚಿತ ವ್ಯಕ್ತಿಗಳ ವಿರುದ್ಧ ಪ್ರಕರಣ ದಾಖಲಿಸಲಾಗಿತ್ತು. ಕಾರು ಚಲಾಯಿಸುತ್ತಿದ್ದ ಮಧುಮಿತಾ ದತ್ತ ಕಾರಿನ ಬಾಗಿಲು ತೆರೆಯುವಾಗ ಆಕಸ್ಮಿಕವಾಗಿ ಬೈಕ್ ಸವಾರನಿಗೆ ಡಿಕ್ಕಿ ಹೊಡೆದ್ರು. ನಂತರ ವಾಗ್ವಾದ ನಡೆದು ದೈಹಿಕ ಹಿಂಸೆಗೆ ಕಾರಣವಾಯಿತು ಎಂದು ಹೇಳಲಾಗಿದೆ. ಆದರೆ ಶಿಲಾದಿತ್ಯ ಬೋಸ್ ಎಕ್ಸ್ನಲ್ಲಿ ಹಂಚಿಕೊಂಡಿದ್ದ ವಿಡಿಯೋದಲ್ಲಿ ಅವರ ಮುಖದ ಮೇಲೆ ರಕ್ತ ಹರಿಯುತ್ತಿರುವಂತೆ ಕಾಣಿಸಿತ್ತು. ಶಿಲಾದಿತ್ಯ ಬೋಸ್ ಭಾಷೆಯ ಕತೆ ಕಟ್ಟಿದ್ದರು. ಕನ್ನಡ ಮಾತನಾಡಲಿಲ್ಲ ಎಂದು ತನಗೆ ರಕ್ತ ಬರುವ ಹಾಗೆ ಹೊಡೆದಿದ್ದಾರೆ ಎಂದು ವಿಡಿಯೋ ಮಾಡಿದ್ದರು. ಬೈಕ್ ಸವಾರ ಕನ್ನಡದಲ್ಲಿ ತಮ್ಮನ್ನು ನಿಂದಿಸಿದ್ದಾಗಿ ಅಧಿಕಾರಿ ಆರೋಪಿಸಿದ್ದರು. ವಿಂಗ್ ಕಮಾಂಡರ್ ಶೇರ್ ಮಾಡಿದ್ದ ವಿಡಿಯೋ ಭಾಷಾ ಕಿಡಿ ಹೊತ್ತಿಸಿತ್ತು. ಹಿಂದಿ ಇಂಗ್ಲಿಷ್ ಚಾನೆಲ್ಗಳು ಹಿಂದೆ ಮುಂದೆ ನೋಡದೆ ಯಾವುದನ್ನೂ ಪರಿಶೀಲಿಸಲು ಹೋಗದೆ ಶಿಲಾದಿತ್ಯ ಬೋಸ್ ಪರವಾಗಿಯೇ ಧ್ವನಿ ಎತ್ತಿದ್ದವು. Bengaluru ಇನಲ್ಲಿ ಉತ್ತರ ಭಾರತೀಯರ ಮೇಲೆ ಹಲ್ಲೆ ಎಂದು ಬಿಂಬಿಸಿದ್ದವು. ಬಹುತೇಕ ಸುದ್ದಿವಾಹಿನಿಗಳು ಐಎಎಫ್ ಅಧಿಕಾರಿಯನ್ನ ಬೆಂಬಲಿಸುವ ಏಕಪಕ್ಷೀಯ ನಿರೂಪಣೆಯನ್ನ ಪ್ರಸಾರ ಮಾಡಿದವು. ಸತ್ಯಗಳನ್ನ ಪರಿಶೀಲಿಸದೆ ಆಕ್ರೋಶದ ನಂತರ ಪೊಲೀಸರು ಸ್ಥಳೀಯ ವಿಕಾಸ್ ಕುಮಾರ್ ಅವರನ್ನ ಬಂಧಿಸಬೇಕಾಯಿತು. ಆದರೆ ಸಿಸಿಟಿವಿ ದೃಶ್ಯಾವಳಿಗಳು ವಿಂಗ್ ಕಮಾಂಡರ್ನ ಮುಖವಾಡ ಕಳಚಿದ್ದವು. ಅಸಲಿಗೆ ಗಲಾಟೆ ನಡೆದಿರುವುದಂತೂ ಸತ್ಯ.
ಆದರೆ ವಿಂಗ್ ಕಮಾಂಡರ್ನೇ ಕನ್ನಡಿಗನ ಮೇಲೆ ಮನಸೋ ಇಚ್ಛೆ ಥಳಿಸಿರೋದು, ನಡು ರಸ್ತೆಯಲ್ಲೇ ಮಾರಣಾಂತಿಕ ಹಲ್ಲೆ ಮಾಡಿರೋದು ಸಿಸಿಟಿವಿ ದೃಶ್ಯದಲ್ಲಿ ಸ್ಪಷ್ಟವಾಗಿದೆ. ಸಿಸಿಟಿವಿ ವಿಡಿಯೋ ವೈರಲ್ ಆದ ಮೇಲೆ ಈ ವಿಂಗ್ ಕಮಾಂಡರ್ನೇ ಕನ್ನಡಿಗನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿರುವುದು ಬೆಳಕಿಗೆ ಬಂದಿತ್ತು. ಆದರೆ ಸತ್ಯ ಹೊರಬಂದ ಬಳಿಕ ಈ ಮೊದಲು ಆರ್ಭಟಿಸುತ್ತಿದ್ದ ಚಾನೆಲ್ಗಳು ಸುಮ್ಮನಾದವು. ಆದರೆ ತಾವು ಈಗಾಗಲೇ ಮಾಡಿದ್ದ ಸುಳ್ಳಾರೋಪಗಳ ಬಗ್ಗೆ ಯಾವುದೇ ಸ್ಪಷ್ಟೀಕರಣ ನೀಡಿಲ್ಲ. ಇದು ರಸ್ತೆ ಹಿಂಸಾಚಾರದ ಪ್ರಕರಣವೇ ಹೊರತು ಭಾಷಾ ವಿಚಾರಕ್ಕೆ ನಡೆದಿರುವ ಗಲಾಟೆ ಅಲ್ಲ ಎಂದು ಪೂರ್ವ ವಿಭಾಗದ ಉಪ ಪೊಲೀಸ್ ಆಯುಕ್ತ ದೇವರಾಜ್ ಡಿ ಹೇಳಿದ್ದಾರೆ. ಅಧಿಕಾರಿ ಮತ್ತವನ ಪತ್ನಿ ಪೊಲೀಸ್ ಠಾಣೆಗೆ ಬಂದಾಗ ಅವರಿಗೆ ರಕ್ತಸ್ರಾವವಾಗುತ್ತಿದ್ದರಿಂದ ಪ್ರಥಮ ಚಿಕಿತ್ಸೆ ನೀಡಿ ನಂತರ ಎಫ್ಐಆರ್ ದಾಖಲಿಸಲು ಹಿಂತಿರುಗುವಂತೆ ಎಸ್ಎಚ್ಒ ಸಲಹೆ ನೀಡಿದ್ರು. ಆದರೆ ಅವರು ತಡವಾಗುತ್ತಿದ್ದರಿಂದ ಅವರು ವಿಮಾನ ನಿಲ್ದಾಣಕ್ಕೆ ತೆರಳಿದ್ರು. ಅವರು ಸಾಮಾಜಿಕ ಮಾಧ್ಯಮದಲ್ಲಿ ವಿಡಿಯೋ ಶೇರ್ ಮಾಡಿದ ನಂತರ ನಮಗೆ ವಿಷಯ ತಿಳಿಯಿತು. ನಂತರ ನಾವು ಮಧುಮಿತಾ ಅವರ ವಿವರಗಳನ್ನು ಪತ್ತೆ ಹಚ್ಚಿ ಡಿಆರ್ಡಿಒ ಕ್ವಾರ್ಟರ್ಸ್ಗೆ ಹೋದವು. ಅವರು ಠಾಣೆಗೆ ಬಂದು ದೂರು ದಾಖಲಿಸಿದರು ಎಂದು ಡಿಸಿಪಿ ದೇವರಾಜ್ ಹೇಳಿದ್ದಾರೆ.
This is not a case related to any language or region. It's very clear from the facts we have collected and the evidence we have collected from the morning. It is a clear-cut case of road rage, which we see every day in Bangalore. Three to four complaints we receive in, uh, in Bangalore city, which could have been avoided by both of them. When this altercation was taking place, six to seven youngsters have played their role. It's very clear from the videos. They have tried to separate them, these two people. They have tried their level best to pacify both of them not to fight on the road. See, when uh, lady officer was driving, so this guy was coming in the opposite direction. So Madhumita Das was driving. So this guy come, was coming in the opposite direction. So which, uh, with overspeeding, so which was questioned by this lady officer and which was objected by that guy. That was a root cause. So he has gone to the, uh, the male officer and he has told what, what my madam is, uh, why she is questioning me. So that's how he has got down, got out of the car, and both of them have got into the physical uh, fight. Vikas Kumar is a guy who has been picked. So he works with an Betsol, a small company in uh, Bangalore, as a call center uh, team leader. No, we have we have done a preliminary investigation. So we have to take uh, the dash cam board of the car. Then we'll get to know much more details.
I A F ಅಧಿಕಾರಿ ಬೋಸ್ ತನ್ನ ವಿಡಿಯೋದಲ್ಲಿ ಆಕ್ರಮಣಕಾರಿಯಾಗಿ ಚಾಲನೆ ಮಾಡುತ್ತಿದ್ದ ಬೈಕ್ ಸವಾರ ಕಾರಿಗೆ ಡಿಕ್ಕಿ ಹೊಡೆಯಲು ಯತ್ನಿಸಿದ್ದ. ತಮ್ಮ ಕಾರಿನ ಮುಂದೆಯೇ ಬಂದು ಬೈಕ್ ನಿಲ್ಲಿಸಿದ ಬೈಕ್ ಸವಾರ ತನ್ನನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಎಂದು ಹೇಳಿದ್ದಾರೆ. ನಾನು ಕಾರಿನಿಂದ ಇಳಿದಾಗ ಅವನು ತಕ್ಷಣ ತನ್ನ ಕೀಲಿಗಳಿಂದ ನನ್ನ ಹಣೆಯ ಮೇಲೆ ಹೊಡೆದ. ನಾನು ಅಲ್ಲಿಯೇ ನಿಂತು ಕೂಗುತ್ತಾ ಸೇನೆ, ಸೈನ್ಯ ಅಥವಾ ರಕ್ಷಣಾ ಪಡೆಗಳ ಯಾರನ್ನಾದರೂ ಹೀಗೆ ನಡೆಸಿಕೊಳ್ಳುತ್ತಾರೆ ಎಂದು ಕೇಳಿದೆ. ಜನರು ನಮ್ಮನ್ನೇ ನಿಂದಿಸಿದ್ರು ಎಂದು ಸುಳ್ಳು ಕತೆ ಕಟ್ಟಿದ್ದು ಎಲ್ಲೆಡೆ ಪ್ರಸಾರವಾಗಿತ್ತು.
And uh, near uh, Gopalan Grand Mall, just near C V Raman Nagar, suddenly from the right one bike comes and stops in front of our car.
So I'll share the dashcam video also, and it will be available in C C T V. He comes in front of our car, parks his bike, and thereafter wearing a helmet, keys in his hand, comes in front of our car and starts saying you D R D O people and something in Kannada. So my wife was driving, so he saw that and came towards my side and then started arguing, and suddenly all of a sudden he punched me with his key. I didn't realize what had happened. I tried to open the door and come outside. I threw him away, and thereafter, just to exit from that area, I rushed to the bike, took the bike and threw it away on the side and was coming back to the car just to sit and exit the area. And suddenly he came with a something and started hitting me again. The, the shocking thing is that the local people, the Ka- Kannada people there, everybody was watching. There were aged people who were only telling the person who had done the crime that he was wrong, get away from here. But the other locals, they were supporting him. They were holding my hand. That guy even bit me in my finger. I have, he bit me in my finger. It's atrocious.
ಎಲ್ಲವೂ ಗೊತ್ತಿದ್ದರೂ ಅಧಿಕಾರಿ ಮೇಲೆ ಎಫ್ಐಆರ್ ಹಾಕಲು ಪೊಲೀಸರು ಹಿಂಜರಿಯುತ್ತಿದ್ದಾರೆ ಎಂದು ಕನ್ನಡ ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸಿವೆ. ಕೊನೆಗೂ ಅಧಿಕಾರಿ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಭಾರತೀಯ ನ್ಯಾಯ ಸಂಹಿತೆಯ ಸೆಕ್ಷನ್ ನೂರ ಒಂಬತ್ತು ಕೊಲೆಯತ್ನ, ನೂರ ಹದಿನೈದು ಎರಡು, ಮುನ್ನೂರ ನಾಲ್ಕು, ಮುನ್ನೂರ ಇಪ್ಪತ್ನಾಲ್ಕು ಹಾಗೂ ಮುನ್ನೂರ ಐವತ್ತೆರಡರ ಅಡಿ ಶಿಲಾದಿತ್ಯ ವಿರುದ್ಧ ಕೇಸು ದಾಖಲಾಗಿದೆ. ವಿಕಾಸ್ ಕುಮಾರ್ ವಿರುದ್ಧ ಭಾರತೀಯ ನ್ಯಾಯ ಸಂಹಿತೆಯ ನೂರ ಹದಿನೈದು ಎರಡು ಹಾಗೂ ನೂರ ಹದಿನಾರು ಅಡಿ ಕೇಸು ದಾಖಲಾಗಿದೆ. ವಿಕಾಸ್ ಕುಮಾರ್ ನೆರವಿಗೆ ಕನ್ನಡ ಸಂಘಟನೆಗಳ ನಾಯಕರು ಹೋಗಿದ್ದಾರೆ. ಕಾನೂನು ನೆರವನ್ನು ಕೊಡಿಸಿದ್ದಾರೆ. ಜೊತೆಗೆ ಸುಳ್ಳಾರೋಪ ಮಾಡಿದ ವಾಯುಪಡೆ ಅಧಿಕಾರಿ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಅಧಿಕಾರಿಯನ್ನ ಬಂಧಿಸುವಂತೆ ತೀವ್ರ ಒತ್ತಾಯ ಕೇಳಿಬಂದಿದೆ. ಘಟನೆ ಕುರಿತು ಪ್ರತಿಕ್ರಿಯೆ ನೀಡಿರುವ ಸಿಎಂ ಸಿದ್ದರಾಮಯ್ಯ ಅವರು, Bengaluru ಇನ ಸಿವಿ ರಾಮನ್ ನಗರದಲ್ಲಿ ವಾಹನ ಟಚ್ ಆದ ವಿಚಾರಕ್ಕೆ ಸಂಬಂಧಿಸಿದಂತೆ ಕನ್ನಡಿಗ ವಿಕಾಸ್ ಕುಮಾರ್ ಅವರ ಮೇಲೆ ಹಲ್ಲೆ ನಡೆಸಿರುವ ವಿಂಗ್ ಕಮಾಂಡರ್ ಶಿಲಾದಿತ್ಯ ಬೋಸ್ ನಂತರ ಜಾಲತಾಣದಲ್ಲಿ ಕರ್ನಾಟಕ ಮತ್ತು ಕನ್ನಡಿಗರ ಬಗ್ಗೆ ಇಲ್ಲಸಲ್ಲದ ಆರೋಪ ಮಾಡಿ ಕನ್ನಡಿಗರ ಸ್ವಾಭಿಮಾನ ಕೆಣಕುವ ದುಷ್ಟತನ ಮೆರೆದಿದ್ದಾರೆ. ಕನ್ನಡಿಗರು ಮಾತೃಭಾಷೆಯ ಬಗ್ಗೆ ಅಭಿಮಾನ ಹೊಂದಿರುವವರೇ ಹೊರತು ದುರಭಿಮಾನಿಗಳಲ್ಲ. ಭಾಷೆಯ ವಿಚಾರಕ್ಕೆ ವಿನಾಕಾರಣ ಇತರರ ಮೇಲೆ ಹಲ್ಲೆ ಮಾಡುವ ಅಥವಾ ನಿಂದಿಸುವ ಸಣ್ಣತನ ಕನ್ನಡಿಗರದ್ದಲ್ಲ. ದೇಶದ ಮೂಲೆ ಮೂಲೆಗಳಿಂದ ಬಂದು ಇಲ್ಲಿ ನೆಲೆಸಿರುವ ಪ್ರತಿಯೊಬ್ಬರನ್ನು ಗೌರವದಿಂದ ಕಾಣುತ್ತಿರುವ, ಅವರನ್ನೂ ಕನ್ನಡಿಗರೇ ಎಂದು ಪ್ರೀತಿಸುವ ಸಂಸ್ಕೃತಿ ಕನ್ನಡ ಮಣ್ಣಿನದ್ದು. ಇದಕ್ಕೆ ಇತಿಹಾಸ ಸಾಕ್ಷಿ. ರಾಷ್ಟ್ರೀಯ ಮಾಧ್ಯಮಗಳು ತಮ್ಮ ಜವಾಬ್ದಾರಿ ಮತ್ತು ವೃತ್ತಿಧರ್ಮ ಮರೆತು ಯಾರೋ ಒಬ್ಬ ಮಾಡಿದ ಆಧಾರರಹಿತ ಆರೋಪವನ್ನ ಹಿಡಿದುಕೊಂಡು ಇಡೀ ಕರ್ನಾಟಕದ ಘನತೆಗೆ ಮಸಿ ಬಳಿಯುವ ಕೆಲಸವನ್ನ ಮಾಡಿದ್ದು ನಿಜಕ್ಕೂ ವಿಷಾದನೀಯ. ಇದರಿಂದ ಪ್ರತಿಯೊಬ್ಬ ಕನ್ನಡಿಗನ ಮನಸ್ಸಿಗೆ ಘಾಸಿಯಾಗಿದೆ. ಕನ್ನಡಿಗರು ಉದ್ವೇಗ ಅಥವಾ ಪ್ರಚೋದನೆಗೆ ಒಳಗಾಗಿ ಕಾನೂನು ಕೈಗೆತ್ತಿಕೊಳ್ಳುವ ಕೆಲಸ ಮಾಡಬಾರದು.
ಕನ್ನಡಿಗರಿಂದ ಆಯ್ಕೆಯಾದ ಕನ್ನಡದ್ದೇ ಸರ್ಕಾರ ಕರ್ನಾಟಕದಲ್ಲಿದೆ. ನಿನ್ನೆಯ ಘಟನೆಗೆ ಸಂಬಂಧಿಸಿದಂತೆ ತಪ್ಪಿತಸ್ಥರು ಯಾರೇ ಆಗಿರಲಿ, ಯಾವ ಹುದ್ದೆಯಲ್ಲೇ ಇರಲಿ, ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸುವಂತೆ ಪೊಲೀಸ್ ಕಮಿಷನರ್ ಅವರಿಗೆ ಆದೇಶಿಸಿದ್ದೇನೆ. ಪ್ರಕರಣವನ್ನ ರಾಜ್ಯ ಸರ್ಕಾರ ಅತ್ಯಂತ ಗಂಭೀರವಾಗಿ ಪರಿಗಣಿಸಿದ್ದು, ಅನ್ಯಾಯಕ್ಕೊಳಗಾದ ವ್ಯಕ್ತಿಗೆ ನ್ಯಾಯ ಕೊಡಿಸಲು ಬದ್ಧವಾಗಿದೆ ಎಂದು ಹೇಳಿದ್ದಾರೆ. ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.